ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಲಬುರಗಿ ಹುಡುಗ ಅಂಬರೀಶ್ ಮರಾಠ. ಮನಸ್ಸಿನ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಪ್ರತಿ ಬಾರಿ ಹಾಗೆಯೂ ನಾನು ಇವತ್ತು ಒಬ್ಬ ವಿಶೇಷವಾದ ಅತಿಥಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಅವರ ಮನಸ್ಸಿನ ಮಾತನ್ನು ಕೇಳೋಣ ಬನ್ನಿ. ಸೊ ಇವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಇವರು ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಎರಡು ಸಾವಿರಕ್ಕಿಂತ ಹೆಚ್ಚು ನೃತ್ಯ ಶೋಗಳನ್ನು ಕೊಟ್ಟಿದ್ದಾರೆ. ಅದು ನಮ್ಮ ಕೂಚಿಪುಡಿ ನೃತ್ಯದಲ್ಲಿ ಒಂದು ದಾಖಲೆ ಅಂತಲೇ ಹೇಳ್ಬೋದು. ಸೊ ಅವ್ರನ್ನ ಮಾತಾಡೋಣ, ಅವರ ಜರ್ನಿ ಬಗ್ಗೆ ಮಾತಾಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಮನಸ್ಸಿನ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದಂಥ ಸ್ವಾಗತ.
ತುಂಬ ಧನ್ಯವಾದಗಳು ಸರ್, thank you.
Sir, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನೀವು ಏಕೈಕ ವ್ಯಕ್ತಿಯಾಗಿ ಎರಡು ಸಾವಿರಕ್ಕಿಂತ ಹೆಚ್ಚು ಶೋಗಳನ್ನು ಕೊಟ್ಟಿದ್ದೀರಾ. ಸೊ ಬ್ಯಾಕ್ ಟು ಬ್ಯಾಕ್ ಈ ಥರ ಡಾನ್ಸ್ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದೀರಾ. ಸೊ ಈ ಒಂದು ಜರ್ನಿ ಹೇಗೆ ಶುರುವಾಯಿತು sir, Kuchipudi dance journey?
ಗುರುಭ್ಯೋ ನಮಃ. ನನ್ನ ಗುರುಗಳಾದ ಮೊಹಮ್ಮದ್ ಗೌಸ್ ಸರ್ ಅವ್ರನ್ನ ನೆನೆಯುತ್ತಾ, ಅವರ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡುತ್ತಾ, ನನ್ನ ಪ್ರೀತಿಯ ಗುರುಗಳು, ಗುರುಗಳಕ್ಕಿಂತ ತಂದೆ ತಾಯಿಕಿನ ಹೆಚ್ಚು ಅವರು ನನ್ನ ಗುರುಗಳು. ಅವ್ರ ಹತ್ರ ನಾನು ಕೂಚಿಪುಡಿನ ಏಳನೇ ಕ್ಲಾಸ್ ಎಂಟನೇ ಕ್ಲಾಸಿಂದ ಎಜುಕೇಷನ್ ಜೊತೆಗೇ ನಾನು ಡಾನ್ಸ್ನ ಶುರು ಮಾಡಿಕೊಂಡೆ ಸರ್.
ಓಕೆ, ಅಂದರೆ you seventh eighth ಇರಬೇಕಾದ್ರೆ ಈ ಒಂದು ಜರ್ನಿ ಶುರುವಾಯಿತು.
ಹೌದು ಸರ್.
ಎಷ್ಟು ವರ್ಷ ಕಲ್ತ್ಕೊಂಡ್ರಿ ಸರ್ ನೀವು ಡಾನ್ಸ್?
ಸರ್, ನಾನು ಈ ಫೀಲ್ಡಲ್ಲಿ ಹದಿನೆಂಟು ವರ್ಷ ಸರ್ವಿಸ್ ಇದೆ ಸರ್.
ಹ್ಞೂ ಹ್ಞೂ ಹದಿನೆಂಟು ವರ್ಷದಿಂದ ಹಾಗೆ ಕಲಿತಾನೂ ಇದ್ದೀರಾ, ಪ್ಲಸ್ ಶೋಗಳನ್ನು ಕೊಡ್ತಾ ಇದ್ದೀರಾ.
ಡಾನ್ಸ್ ಟೀಚರು ಹೌದು ಸರ್, ಸ್ಟೇಜ್ ಪರ್ಫಾರ್ಮರು, ಎರಡು ಸ್ಕೂಲಲ್ಗೂ ವರ್ಕ್ ಮಾಡ್ತೀನಿ ಸರ್ ಡಾನ್ಸ್ ಟೀಚರಾಗಿ. ಓನ್ ಇನ್ಸ್ಟಿಟ್ಯೂಟು ಶ್ರೀ ಸೌಬಾಲ ಕೂಚಿಪುಡಿ ನೃತ್ಯ ನಿಕೇತನ ಅಂತ ಹೇಳಿ ನಂದಿದೆ ಸರ್, ಸುರಗುಪ್ಪ, ಬಳ್ಳಾರಿ ಜಿಲ್ಲೆ ಸುರುಗುಪ್ಪದಲ್ಲಿದೆ ಸರ್.
ಲೈಕ್ ಏಕೈಕ ವ್ಯಕ್ತಿ ಅಂತ ಬಂದಾಗ, ಅಂದರೆ ಕೂಚಿಪುಡಿಯಲ್ಲಿ ಯಾರೂ ಕೂಡ ಈ ಥರ ಡಿಫ್ರೆಂಟಾಗಿ ಮಾಡ್ತಾ ಇಲ್ಲ. ಸೊ ಅದನ್ನು ಏನು ಅಂತ ನಾವು ನಿಮಗೆ ಮುಂಬರೋ ಒಂದು ಎಪಿಸೋಡಲ್ಲಿ ಹೇಳ್ತೀವಿ. ಸೊ ಏಕೈಕ ವ್ಯಕ್ತಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇರೋದು ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ. ಬಟ್ ಅದಕ್ಕೂ ಇದಕ್ಕೂ ತುಂಬ ವಿಭಿನ್ನ ಕ್ಯಾರೆಕ್ಟರ್ದಿಂದ ನಾನು ಮೂವ್ ಆಗ್ತಾ ಇದ್ದೀನಿ ಸರ್.
ಓಕೆ ಓಕೆ ಆ್ಯಂಡ್ ಈ ಒಂದೆಲ್ಲ ಜರ್ನಿನಲ್ಲಿ ನಿಮಗೆ ತುಂಬ ಕಡೆ ವಿಸಿಟ್ ಮಾಡೋದಿರುತ್ತೆ, ಅಂದರೆ ಬ್ಯಾಕ್ ಟು ಬ್ಯಾಕ್ ಶೋಸ್ಗಳಿರುತ್ತೆ, ಊರೂರು ಬೇರೆ ಬೇರೆ ಕಡೆ ಹೋಗಬೇಕಾಗಿರುತ್ತೆ. ಸೊ ಹಾಗಿರಬೇಕಾದ್ರೆ ನಿಮ್ಮ ಮನೆಯಲ್ಲಿ ಸಪೋರ್ಟ್ ಹೇಗಿದೆ ಇದಕ್ಕೆ?
ನನ್ನ ಅಜ್ಜಿಯವರು ನರಸಮ್ಮ ಅವರು ನಾನು ಚಿಕ್ಕವನಿದ್ದಾಗಲಿದ್ದ ತುಂಬ ಸಪೋರ್ಟ್ ಮಾಡ್ಕೊಂಬಂದರು. ಬಟ್ ಅವರು ಈಗಿಲ್ಲ, ತುಂಬ ಮನಸ್ಸಿಗೆ ನೋವಾಗುತ್ತೆ. ಈಗ ನನ್ನ ಶ್ರೀಮತಿಯವರು ಪ್ರತೀಕ್ಷಾ ಅಂತ ನನ್ನ ಹೆಂಡತಿ ಹೆಸರು, ಮಗನ ಹೆಸರು ಅರ್ಜುನ್, ಮಗಳ ಹೆಸರು ಪೌರ್ಣಮಿ. ನನ್ನ ಫ್ಯಾಮ್ಲಿ ಇದು ಅಚ್ಚು, ನಾವು ನಾಲ್ಕು ಜನ ಇರೋದು. ಬಟ್ ನನ್ನ ಫ್ಯಾಮ್ಲಿ ಬಗ್ಗೆ ನಾನು ಸ್ವಲ್ಪ ಮಾತಾಡಲೇಬೇಕು. ಈ ಕಲೆ, ಈ ಡಾನ್ಸ್ ಅಂದರೆ ಏನು? ಈ ಎರಡು ದಿನಕ್ಕೆ ಮೂರು ದಿನಕ್ಕೆ ಬರೋವಂಥ ಡಾನ್ಸ್ ಅಲ್ಲ, ವರ್ಷಾನುಗಟ್ಟಲೆ ಸಾಧನೆ ಮಾಡಿದ್ರೆ ಮಾತ್ರ ಡಾನ್ಸ್ ಬರೋಕ್ಕೆ ಸಾಧ್ಯ. ನನ್ನ ಮಗ ಒಂಬತ್ತು, ನಮ್ಮ ಮಿಸಸ್ ಪ್ರೆಗ್ನೆಂಟ್ ಇದ್ದಾಗ ಒಂಬತ್ತು ತಿಂಗಳಿದ್ರು. ಆವಾಗ ನಾನು ತಕ್ಕಿಟ್ಟ ತಕ್ಕ ದಿಮ್ಮಿ ತಕ್ಕಿಟ್ಟ ತಕ್ಕ ಜಣ್ಣು ಅಂತ ಅವ್ರ ಪಕ್ಕದಲ್ಲಿ ಹಿಂಗೆ ಕೂತ್ಕೊಂಡಾಗ ನಾನು ತಾಳ ಹೇಳಿದ್ರೆ ಆ ಪಿಂಡ ತಿರುಗ್ತಾ ಇತ್ತು. ನನಗೆ ಅದಕ್ಕೆ ಅಷ್ಟು ಅಟ್ಯಾಚ್ಮೆಂಟ್ ಇತ್ತು.
ಓಕೆ
ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವ್ರ ಸಾಂಗ್ ಗುಣ ತುಂಬ ಕೇಳಿಸ್ತಾ ಇದ್ವಿ. ಡಾನ್ಸ್ ಶೋಭಾ ನಾಯ್ಡು ಮೇಡಮ್ ಬಗ್ಗೆ ಬಗ್ಗೆ ಹೆಣ್ಣಾದರೂ ಶೋಭಾ ನಾಯ್ಡು ಮೇಡಮ್ ಥರ ಡ್ಯಾನ್ಸರ್ ಆಗಬೇಕು, ಗಂಡಾದರೆ ಎಸ್ ಪಿ ಬಾಲಸುಬ್ರಹ್ಮಣ್ಯ ಥರ ಡ್ಯಾನ್ಸ್ ಸಿಂಗರ್ ಆಗಬೇಕು ಅಂಥೇಳಿ ನನ್ನ ಒಂದು ವಿಭಿನ್ನ ರೀತಿಲಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಞೂ
ಆವಾಗ ನಮ್ಮ ಮಿಸಸ್ ಮುಂದೆ ನಾನು ತಾಳ ತಕ್ಕಿಟ್ಟ ತಕ್ಕ ದಿಮ್ಮಿ ತಕ್ಕಿಟ್ಟ ತಕ್ಕ ಜಣು ಅಂತ ಹೇಳಿದಾಗ ಅದು ಪಿಂಡ ತಿರುಗ್ತಾ ಇತ್ತು.
ಓಕೆ ಹೊಟ್ಟೆಲಿರೋ ಮಗು ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇತ್ತು.
ಅಷ್ಟು ಕನೆಕ್ಟ್ ಇತ್ತು, ರಿಯಾಕ್ಟ್ ಮಾಡ್ತಿತ್ತು.
ಹ್ಞೂ
ಸಂಗೀತಕ್ಕೂ ಡಾನ್ಸ್ಗೂ ಅಷ್ಟು ಶಕ್ತಿ ಇದೆ, ರಿಯಾಕ್ಟ್ ಮಾಡ್ತಿತ್ತು.
ಹ್ಞೂ ಹ್ಞೂ
ಎಸ್ ಪಿ ಬಾಲಸುಬ್ರಹ್ಮಣ್ಯ ಸಾಂಗ್ ಹೆಚ್ಚು ಕೇಳಿಸ್ತಿದ್ರು. ಅವರು ಆ ಟೈಮಲ್ಲೇ ತೀರೋದ್ರು. ಇವ್ರು ಹೆರಿಗೆ ಆದಾಗ ಕೂಸು ಸ್ವಲ್ಪ ಗಲೀಜು ನೀರು ಕುಡಿದು ತುಂಬ ಪ್ರಾಬ್ಲಮ್ ಆಯಿತು. ಡಾಕ್ಟರ್ ಗಂಗಮ್ಮ ಮೇಡಮ್ ಅವರು I ಸಿನಲ್ಲಿ ಇಡಬೇಕು, ಇದು ಮಗು ಕ್ಲಿಯರ್ ಆಗುತ್ತಂದಾಗ ನಾವು ಹಾಸ್ಪಿಟ್ಲಿಗೆ ತರ್ಟಿ ಕಿಲೋಮೀಟ್ರ್ ದೂರದಲ್ಲಿ ನಾವು ಕರ್ಕೊಂಡು ಹೋಗ್ಬೇಕಾಗಿತ್ತು.
ಓಕೆ
ತರ್ಟಿ ಕಿಲೋಮೀಟ್ರ್ ದೂರದಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಮಗುಗೆ ಒಂದು ಡ್ರಾಪ್ ಕೊಟ್ಟಿದ್ರು, ಅಳ್ತಾ ಇದೆ, ಅತ್ತಾಗ ಇದನ್ನು ಹಾಕಿ ಅಂತ. ನಾನು ಹಿಂಗೆ ಎತ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎತ್ಕೊಂಡಾಗ ಆ ಮಗುಗೆ ಅದೇನು ಮಾಡ್ತಂದರೆ ಮಧ್ಯದಲ್ಲಿ ಅಳಕ್ಕೆ ಸ್ಟಾರ್ಟ್ ಮಾಡ್ತು. ಅಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಡ್ರಾಪ್ಸ್ ಹಾಕಿದರೆ ಸುಮ್ಮನೆ ಆಗಲಿಲ್ಲ.
ಹ್ಞೂ
ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು ಸಾಂಗ್ ಇಟ್ಟಾಗ ಸುಮ್ಮನೆ ಆಯಿತು. ನೋಡಿ, ಸಂಗೀತಕ್ಕೂ ಡಾನ್ಸ್ಗೂ ಎಷ್ಟು ಶಕ್ತಿ ಇದೆ ಅನ್ನೋದಕ್ಕೆ ಇದು ನನ್ನ ಜೀವನದಲ್ಲಿ ನಡೆದಿರೋ ಒಂದು ಉದಾಹರಣೆ.
ಸೂಪರ್ ಸೂಪರ್ ಅಂತಾನೆ ಹೇಳ್ಬೋದು. ನೋಡಿ, ಹೊಟ್ಟೆಲಿರೋ ಮಗು ಕೂಡ ಸಂಗೀತಕ್ಕೆ ರಿಯಾಕ್ಟ್ ಮಾಡುತ್ತೆ. ಸೊ ನಿಮ್ಮ ಒಂದು ಬ್ಲಡ್ಡಲ್ಲೇ ಅವ್ರಿಗೂ ಕೂಡ ಡಾನ್ಸ್ ಬಂದಿದೆ ಅಂತಾನೆ ಹೇಳ್ಬೋದು. ಲೈಕ್ ಸಿಂಗಿಂಗ್ನ ಒಂದು ಕೇಳಿ ಅಟ್ರಾಕ್ಷನ್ ಆಗೋದು ಹೊಟ್ಟೆಲಿ ಇರಬೇಕಾದ್ರೆ ಒಂದು ವಿಭಿನ್ನವಾದ ಒಂದು ಪವಾಡ ಅಂತಾನೆ ಹೇಳ್ಬೋದು ಅಲ್ವಾ? ಹೊಟ್
ನನ್ನ ಮಗ ಆಗಲಿ ನನ್ನ ಮಗಳಾಗಲಿ ಸುಮ್ಮನೆ ನಾವು ಏನನ್ನ ಜತಿ ಹೇಳಿದ್ರೆ, ತಾಳ ಏನನ್ನ ಹೇಳಿದ್ರೆ ಡಾನ್ಸ್ ಬಗ್ಗೆ ಅವರು ಸುಮ್ಮನೆ ಕುಣಿತಾ ಇರ್ತಾರೆ ಕಾಲಲ್ಲಿ.
ಹ್ಞೂ ಹ್ಞೂ
ಅಷ್ಟು ಡಾನ್ಸ್ ಬಗ್ಗೆ, ಸಂಗೀತದ ಬಗ್ಗೆ ಅಷ್ಟು ಒಲವು ತೋರಿಸ್ತಾರೆ. ಭಾಳ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು, ಅಂದರೆ ಬ್ಲಡ್ಡಲ್ಲೇ ಬರ್ತಾ ಇದೆ ಆ ಒಂದು ಕಲೆ ಅಂತಾನೆ ಹೇಳ್ಬೋದು. ಸೊ ಇವಾಗ ನೀವು ಮಕ್ಕಳ ಬಗ್ಗೆ ಹೇಳ್ಕೊಂಡಿದ್ದೀರಾ, ಸೊ ಮಕ್ಕಳ ಬಗ್ಗೆ ಹೇಳ್ತಾ ಇದ್ದೀರಾ. ಸೊ ಅವ್ರನ್ನ ಕೂಡ ಲೈಕ್ ನಿಮ್ಮ ಥರ ಡಾನ್ಸರ್ ಮಾಡಬೇಕು ಅಂತಾನೆ ಇದೆಯಾ ಸರ್, ಹೇಗೆ?
ನೋಡಿ ಸರ್, ನನ್ನ ಮಗನಿಗೆ ಸಂಗೀತ ಕಲಿಸ್ಬೇಕಂತಿದೆ, ಮತ್ತು ಅವನ್ನ ಡಾಕ್ಟ್ರ್ ಮಾಡ್ಬೇಕಂತಿದೆ.
ಹ್ಞೂ
ಮಗಳಿಗೆ ಒಳ್ಳೆ ನೃತ್ಯಗಾರ್ತಿ ಮಾಡಬೇಕು. ಇವಾಗ ಕರ್ನಾಟಕದಲ್ಲಿ ನನಗೆ ಹೆಂಗೆ ಹೆಸರಿದೆ, ನನ್ನ ಮಗಳಿಗೂ ನಂಗೆ ಹೆಸರಿರಬೇಕು. ಬಟ್ ನಾನೇನು ದೊಡ್ಡ ಕಲಾವಿದ ಅಲ್ಲ, ಒಂದು ಚಿಕ್ಕ ಕಲಾವಿದ. ಕರ್ನಾಟಕದ ಜನತೆ ಬೆಳೆಸಬೇಕು ಆಶೀರ್ವಾದದಿಂದ ಅಂತ ಕೇಳ್ಕೊತಾ ಇದ್ದೀನಿ.
ಓಕೆ ಓಕೆ ಇಷ್ಟೊಂದು ಫೇಮಸ್ ಆಗಿದ್ರು ಕೂಡ, ಇಷ್ಟೊಂದು ಶೋಗಳನ್ನು ಕೊಡ್ತಾ ಇದ್ರು ಕೂಡ ನಾನೊಬ್ಬ ಚಿಕ್ಕ ಕಲಾವಿದ, ನಾನು ಕಲಿಯೋದು ತುಂಬ ಇದೆ ಅಂತ ಹೇಳ್ತಾ ಇದ್ದೀರಲ್ಲ. ಸೊ ಇದೊಂದು ನಿಮ್ಮ ದೊಡ್ಡ ಗುಣ ಅಂತಲೇ ಹೇಳ್ಬೋದು ಸರ್. ನಿಮ್ಮ ಮುಂಬರೋ ಶೋಗೆ ಆಲ್ the best ಹೇಳ್ತಾ ನನ್ನ ಒಂದು ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ಸರ್. ಇವಾಗ ನೀವು ಶೋ ಕೊಡಬೇಕಾದ್ರೆ ತುಂಬಾ ಅಂದರೆ ಬೇರೆ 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 ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರ್ತೀರಾ. ಸೊ ಹೇಗೆ ಚಾಲೆಂಜಿಂಗ್ ಆಗಿರುತ್ತಲ್ಲ ಸರ್, ಹೇಗೆ ಅದನ್ನು ಕ್ಯಾರಿ ಮಾಡ್ತೀರಾ ಅಂತ?
ಬಟ್ ಒಂದು ರೋಲ್ ಮಾಡಿ ಇನ್ನೊಂದು ರೋಲ್ ಮಾಡೋಕ್ಕೆ ಅಷ್ಟು ಈಸಿ ಅಲ್ಲ, ಬಟ್ ತುಂಬ ಕ್ರಿಟಿಕಲ್ಲು. ಅದನ್ನು ಒಂದು ರೋಲ್ಗೆ ಇನ್ನೊಂದು ರೋಲ್ಗೆ ಕೆಲವರು ಒಂದು ರೋಲ್ ಮಾಡಿ ಅದೇ ರೋಲ್ ಥರ ಇರ್ತಾರೆ. ಬಟ್ ಇನ್ನೊಬ್ರ ಬಗ್ಗೆ ತೊಗೊಳೋದು ಬೇಡ. ಬಟ್ ಈ ರೋಲ್ಗೂ ಆ ರೋಲ್ಗೂ ವಿಭಿನ್ನವಾಗಿ ತೋರಿಸೋದೇ ಒಂದು ಟ್ಯಾಲೆಂಟು. ಅದು ನನ್ನ ಗುರುಗಳ ಕಡೆಯಿಂದ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಯಾವಾಗಲೂ ಕೂಡ ನಿಮ್ಮ ಗುರುಗಳವ್ರನ್ನ ನೆನೆಸ್ಕೊತೀರಾ ನೀವು?
ಹೌದು, ಗುರುಗಳಿಲ್ಲ ಅಂದರೆ ಜೀವನನೇ ಇಲ್ಲ.
ಹ್ಞೂ
ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಅದು ನನ್ನ ಜೀವನದ ಅಡಿಪಾಯ.
ಓಕೆ, ಸೊ ಈಗ ನೀವು ಫೇಮಸ್ ಆಗ್ತಾ ಇರೋ ರೀತಿ, ಶೋಗಳು ಕೊಡ್ತಾ ಇರೋ ರೀತಿ, ಸೊ ನಿಮ್ಮ ಗುರುಗಳು ಏನಾದರೂ ಕಾಲ್ ಮಾಡಿಬಿಟ್ಟು ಮಾತಾಡ್ತಾರಾ, ಅಪ್ರಿಷಿಯೇಟ್ ಮಾಡ್ತಾರಾ ನಿಮಗೆ?
ನನಗೆ ಈ ಕಾರ್ಯಕ್ರಮಕ್ಕಿನ್ನ ಕಾರ ಲೇಟಾಗಿ ಬಂತು, ನಾನು ರೆಡಿಯಾಗಿದ್ದೀನಿ ಅಂದರೆ ವೀಡಿಯೋ ಕಾಲ್ದಲ್ಲಿ ಗುರುಗಳೇ ಆರಾಮಿದ್ದೀರಾ ಅಂತೇಳಿ ಆಶೀರ್ವಾದ ಮಾಡಿರಿ, ಕಾರ್ಯಕ್ರಮ ಚೆನ್ನಾಗಿ ಒಳ್ಳೇದಾಗಲಿ, ಚೆನ್ನಾಗಿ ಮಾಡ್ಬೋ ಅಂತೇಳಿ ಆಶೀರ್ವಾದ ಮಾಡ್ತಾರೆ. ಪ್ರತಿಯೊಂದು ಏನೇನೋ ವಸ್ತುಗಳು ತಂದು ಕೊಟ್ರಿಗೂ ನನಗೆ ತಂದು ಕೊಡ್ತಾರೆ ನಮ್ಮ ಗುರುಗಳು, ಅಷ್ಟು ಪ್ರೀತಿ ಮಾಡ್ತಾರೆ ನನಗೆ.
ಓಕೆ ಓಕೆ, ಅಂದರೆ ಆ ಒಂದು ಬಾಂಡಿಂಗ್ ಇನ್ನೂ ಕೂಡ ಇದೆ ನಿಮ್ಮದು.
ಅವ್ರನ್ನ ನನ್ನ ಗುರುಗಳು ಅಂದ್ಕೊಂಡಿದ್ದೀನಿ, ನನ್ನ ಅವರು ಗಂಡ ಹೆಂಡ್ತಿ ನನ್ನ ತಂದೆ ತಾಯಿಗೂ ಅಂದ್ಕೊಂಡಿದ್ದೀನಿ. ಅಷ್ಟು ನನ್ನ ನಾನಂದರೆ ಅಷ್ಟು ಪ್ರೀತಿ ತೋರಿಸ್ತಾರೆ. ತಂದೆ ತಾಯಿಕಿನ ನನಗೆ ತಂದೆ ತಾಯಿ ಇಲ್ಲ, ಆದರೆ ತಂದೆ ತಾಯಿ ಯಾರಂದರೆ ಮೊಹಮ್ಮದ್ ಗೌಸ್ ಸರ್ ಮತ್ತು ಕೌಸರ್ ಮೇಡಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅಷ್ಟು ಪ್ರೀತಿಯಿಂದ ಸಾಕಿದ್ದಾರೆ ನನ್ನ.
ನೋಡಿ, ಒಬ್ಬ ವಿದ್ಯಾರ್ಥಿ ಮತ್ತು ಗುರುಗಳ ನಡುವೆ ನನ್ನ ತಂದೆ ತಾಯಿಯ ಒಂದು ಸಂಬಂಧ ಇದೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಇದಕ್ಕಿಂತ ಹೆಚ್ಚಿನ ಖುಷಿ ಏನು ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕಂತಂದರೆ ಒಬ್ಬ ಗುರುಗಳಿಗೆ ನಾವು ಒಂದು ತಂದೆ ತಾಯಿ ಸ್ಥಾನ ಕೊಟ್ಟು ಅವ್ರನ್ನ ಗೌರವಿಸಿ ಇವತ್ತಿಗೂ ಕೂಡ ನಾನು ಅವ್ರನ್ನ ಮರೆಯೋದಿಲ್ಲ, ಪ್ರತಿ ಕ್ಷಣ ಕೂಡ ಅವ್ರನ್ನ ನೆನೆಸ್ಕೋತೀನಿ ಅಂತ ಹೇಳ್ತಾ ಇದ್ದೀರಾ. ಸೊ ರಿಯಲಿ ಗ್ರೇಟ್ ಸರ್ ಅಂತಲೇ ಹೇಳ್ಬೋದು.
ಬೆಂಗಳೂರಲ್ಲಿ ನಿಮ್ಮ ಗುರುಗಳ ಬಗ್ಗೆ ಇಷ್ಟು ಹೇಳ್ತಿರಲ್ಲ ಅಂದರೆ ಈ ಕಾಲದಲ್ಲಿ ಹೇಳಲ್ಲ ಅಂದರೆ ನಾನು ಒಂದೇ ಹೇಳ್ತೀನಿ, ನಾನು ಈಗಿನ ಜನ್ರೇಷನ್ ನೋಡ್ತೀನಿ, ಗುರುಗಳು ಅಂದರೆ ಅಷ್ಟು ಭಕ್ತಿ ಇಲ್ಲ.
ಹ್ಞೂ
ಆ ಭಕ್ತಿ ಇದ್ದರೆ ಮಾತ್ರ, ವಿನಯ ವಿಧೇಯತೆ ಇದ್ದರೆ ಮಾತ್ರ ವಿದ್ಯೆ ಬರುತ್ತೆ. ವಿದ್ಯೆ ಉಳ್ಳುವನ ಮುಖವು ಮುದ್ದು ಬರುವಂತಿತ್ತು, ವಿದ್ಯೆ ಇಲ್ಲದವನ ಮುಖವು ಆಳೂರು ಅದ್ದಿಗಿಂತ ಕಡೆ ಕಡೆ ಆಯಿತು ಸರ್ವಜ್ಞ. ಸರ್ವಜ್ಞ ಹೇಳಿದಾನೆ. ಅಂದರೆ ನಯ ವಿನಯ ಇದ್ದರೆ ಮಾತ್ರ ವಿದ್ಯೆ ಬರೋದು. ಈಗಿನ ಜನ್ರೇಷನ್ ಮಕ್ಕಳಿಗೆ ಹೇಳೋ ಒಂದು ಗುಣಪಾಠ ಅಂತ ಹೇಳ್ಬೋದು, ಒಂದು ಸಂದೇಶ ಅಂತ ಕೂಡ ಹೇಳೋಕೆ ಇಷ್ಟಪಡ್ತೀನಿ ನಾನು.
Super super. ನಮ್ಮ ಬಸವಣ್ಣ ಅವರ ವಚನದ ಹಾಗೆ ಸೊ ಅದನ್ನು ಅರ್ಥೈಸಿ ಸರಳ ರೀತಿಯಲ್ಲಿ ಹೇಳ್ಕೊಟ್ ಹೇಳಿದ್ದೀರಾ ಅಂತಲೇ ಹೇಳ್ಬೋದು. ಸೊ ಇವಾಗ ಶೋಗಳನ್ನು ಕೊಡ್ತಿರ್ಬೇಕಾದ್ರೆ ತುಂಬ ಲೈಕ್ ಮುಂಚೆ ಶೋನ ನಿಮ್ಮ ಒಂದು ಸಂಭಾವನೆ ಆಗಿರ್ಬೋದು ಅಥವಾ ಇವಾಗಿನ ಸಂಭಾವನೆಗೆ ಏನು ಡಿಫ್ರೆನ್ಸ್ ಇದೆ?
ಅಂದರೆ ಆಗಿನ ಸಂಭಾವನೆ ಅಂದರೆ ಆವಾಗ ಲರ್ನಿಂಗಾ, ಈಗ ಫೇಮಸ್ ಆಗಿದ್ದೀವಾ, ಸಂಭಾವನೆ ಸ್ವಲ್ಪ ಡಿಮ್ಯಾಂಡ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ಸೊ ಅಂದರೆ ಕ್ಯೂರಿಯಾಸಿಟಿ ಆಡಿಯನ್ಸ್ಗೂ ಕೂಡ ಇರುತ್ತಲ್ಲ, ಸೊ ಏನು ಎಷ್ಟು?
ಬಟ್ ಕೆಲವು ಕಡೆ ಕರೆಸ್ಲೇಬೇಕು ಅಂತೇಳಿ ಒಂದು ಒತ್ತಡ ಏರಿ ಕರೆಸ್ತಾರೆ.
ಹ್ಞೂ
ಬಟ್ ದೇವರು ದೊಡ್ಡೋನು. ಬಟ್ ಈ ವರ್ಷ ಶಿವರಾತ್ರಿ ಡೇಟ್ ಬುಕ್ ಆಗಿದೆ ಆಲ್ರೆಡಿ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಶಿವರಾತ್ರಿಗೆ ಬೇಕಂದರೆ ಈ ಶಿವರಾತ್ರಿ ಆದ ಮರುದಿನನೇ ಡೇಟ್ ತೊಗೋಬೇಕು, ಆ ಥರ ಇರುತ್ತೆ.
ಓಹೋ, ನೋಡಿ, ಹಾಗಿದ್ರೆ ನಿಮಗೂ ಈ ಥರ ಡಾನ್ಸ್ನ ಬುಕ್ ಮಾಡ್ಕೋಬೇಕು, ಇವ್ರನ್ನ ಡಾನ್ಸ್ ಶೋಗಳನ್ನು ನೀವು ನಿಮ್ಮ ಒಂದು ಫಂಕ್ಷನಲ್ಲಿ ಇವರು ಕೂಡ ಶೋನ ಕೊಡಬೇಕು ಅಂತ ಇದ್ದರೆ ಆಲ್ರೆಡಿ ಇವರು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸೊ ಬೇಗ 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 ಬುಕ್ಕಿಂಗ್ ಆಗಿ ಕಮೆಂಟ್ಸಲ್ಲಿ ಕಮೆಂಟ್ಸ್ ಮಾಡಿ, ಸೊ ನಾವು ನಿಮ್ಗೆ ರಿಪ್ಲೈ ಮಾಡಿ ಅವ್ರ ಡೀಟೇಲ್ಸ್ನ ಕೊಡ್ತೀವಿ ಅಂತ ಹೇಳ್ತಾ, ಸೊ ಇಷ್ಟೊತ್ತು ನಾವು ಮಾತಾಡಿದ್ವಲ್ಲ ಈ ಒಂದು ಡಾನ್ಸ್ ಬಗ್ಗೆ, ಇವರೊಂದು ಪಾಪ್ಯುಲಾರಿಟಿ ಬಗ್ಗೆ, ಸೊ ಅದನ್ನು ನಾವು ಇವಾಗ ಥೆರಾಟಿಕಲಿ ಅಲ್ಲ, ನಿಮ್ಮ ಮುಂದೆ ಪ್ರಾಕ್ಟಿಕಲಿ ಯಾವ ಥರ ಪ್ರಿಪೇರ್ ಆಗ್ತಾರೆ, ಯಾವ ಥರ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದನ್ನು ನಾವು ಡೈರೆಕ್ಟಾಗಿ ತೋರಿಸ್ತಾ ಇದ್ದೀವಿ. ವಿಶೇಷವಾಗಿ ಈ ರೀತಿಯ ಒಂದು ಸಂದರ್ಶನವನ್ನು ನಿಮ್ಮ ಸಲುವಾಗಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಹೀಗಿರೋರು ಹೇಗಾಗ್ತಾರೆ, ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ ನೋಡೋಣ ನಮ್ಮ ಮುಂದಿನ ಸೆಗ್ಮೆಂಟ್ನಲ್ಲಿ.
ನಾನು ನೀವು ತಿಳ್ಕೊಂಡಂಗೆ ಹುಡುಗಿ ಅಲ್ಲ, ಹುಡುಗ ನಾನು. ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ. ನನ್ನ ಹೆಸರು ಬಸವರಾಜ್ ಬಳ್ಳಾರಿ, ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ಬಲಕುಂದಿ ಗ್ರಾಮ. ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆ, ಇಂಡಿಯಾದಲ್ಲಿ ಹದಿನೈದು ಸ್ಟೇಟು, ಹತ್ತು ದೇಶ, ಎರಡು ಸಾವಿರಕ್ಕೂ ಅಧಿಕ ಕಾರ್ಯಕ್ರಮ. ಕರ್ನಾಟಕದಲ್ಲಿ ಕೂಚಿಪುಡಿಯಲ್ಲಿ ಸ್ತ್ರೀ ವೇಷ ಮಾಡುವ ಏಕೈಕ ವ್ಯಕ್ತಿ ಅಂದ್ರೆ ಬಳ್ಳಾರಿ ಬಸವರಾಜ್ನ ಒಬ್ಬರೇ.
ನೋಡಿದ್ರಲ್ಲ ಹೇಗಿದ್ರು ಹೇಗಾದ್ರು. ಸೊ ನಿಮಗೂ ಕನ್ಫ್ಯೂಸ್ ಆಗ್ತಾ ಇದೆಯಲ್ಲ, ಅವರೇನಾ ಇವರು, ಇವರೇನಾ ಅವರು ಅಂತ. ಮೀಸೆ ಗಡ್ಡದಲ್ಲಿ ನಿಮ್ಮನ್ನು ನೋಡಿರ್ತಾರೆ. ಸೊ ಕಟ್ ಮಾಡಿದ್ರೆ ಈ ಒಂದು ವೇಷದಲ್ಲಿ ಬಂದಿದ್ದೀರಾ. ಸೊ ಇಷ್ಟೊಂದು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ನ ಮಾಡಿದ್ದೀರಾ. ಎಲ್ಲ ಫುಲ್ ತುಂಬ ರಿಯಾಕ್ಷನ್ಸ್ ಕೊಡ್ತಾಯಿದ್ರು. ಸೊ ಹೇಗನ್ನಿಸ್ತು ಆಫ್ಟರ್ ಪರ್ಫಾರ್ಮೆನ್ಸ್?
ಶರಣು ಶರಣಾರ್ಥಿಗಳು ನಿಮ್ಮ ಗುಲ್ಬರ್ಗ ಮಂದಿಗೆ. ನಾನು ನಿಮ್ಮ ಉತ್ತರ ಕರ್ನಾಟಕದ ಮಯೂರಿ ಬಸವರಾಜ್, ಬಳ್ಳಾರಿ ಬಸವರಾಜ್, ಬಲಕುಂದಿ ಬಸವರಾಜ್, ನಾಟ್ಯ ಮಯೂರಿ ಬಸವರಾಜ್ ಅಂತೇಳಿ ಈ ಚಿಕ್ಕ ಕಲಾವಿದನಿಗೆ ಆಧಾರದಿಂದ ಗುಲ್ಬರ್ಗದ ರಂಗಮಿತ್ರ ಮಂಡಳಿ ಕಾರ್ಯಕ್ರಮಕ್ಕೆ ಕರೆಸಿಕೊಂಡು ನನ್ನ ಅದ್ಭುತವಾದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುವ ರಂಗಮಿತ್ರ ಸಂಘದವರಿಗೆ ನಾನು ಖುಷಿ ಆಗ್ತಾ ಇದೆ. ಗುಲ್ಬರ್ಗ ಮಂದಿಗೆ ಎಲ್ಲರಿಗೂ ಶರಣ್ರಿ.
ಓಕೆ, ನಿಮಗೂ ಶರಣು ಶರಣಾರ್ಥಿ. ಆಫ್ಟರ್ ಪರ್ಫಾರ್ಮೆನ್ಸ್ ನಿಮ್ಗೆ ಹೇಗೆ ಅನಿಸ್ತಾ ಇದೆ, ಹೇಗೆ ಫೀಲ್ ಆಗ್ತದೆ ಎಲ್ಲ ರಿಯಾಕ್ಷನ್ ನೋಡಿ?
ಬಟ್ ಫಸ್ಟಿಗೆ ಮಯೂರಿ ಬಸವರಾಜ್ ಹುಡುಗಿ ಅಂದ ತಕ್ಷಣ ಎಲ್ಲರೂ ಯಾವುದೋ ಇದು ಬ್ಯೂಟಿಫುಲ್ ಹುಡುಗಿ ಅಂದ್ಕೊಂಡ್ರು. ಆಮೇಲೆ ಹುಡುಗ ಅಂದ ತಕ್ಷಣ ವಾವ್, ಇಷ್ಟು ಹುಡುಗ ಆಗಿ ಕೆಲವ್ರು ಈಗ ತಾನೇ ಒಬ್ರು ಹೇಳಿದ್ರು, ಹುಡುಗ ಅಂದರೆ ಈ ಥರ ಡಾನ್ಸ್ ನಾವು ಎಲ್ಲಿ ನೋಡಿಲ್ಲ ಒಂದು ಹುಡುಗ ಹುಡುಗಿ ವೇಷದಲ್ಲಿ ಅಂತ ಹೇಳಿದ್ರು ಅದು. ಬಟ್ ನನಗೆ ತುಂಬ ಖುಷಿ ಆಯಿತು. ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆ, ಇಂಡಿಯಾದಲ್ಲಿ ಹದಿನೈದು ಸ್ಟೇಟು, ಹತ್ತು ದೇಶ, ಎರಡು ಸಾವಿರಕ್ಕೂ ಅಧಿಕ ಕಾರ್ಯಕ್ರಮ. ಕರ್ನಾಟಕದಲ್ಲಿ ಕೂಚಿಪುಡಿಲಿ ಸ್ತ್ರೀ ವೇಷ ಮಾಡುವ ಏಕೈಕ ವ್ಯಕ್ತಿ ಅಂದರೆ ಬಳ್ಳಾರಿ ಬಸವರಾಜ್. ನಾನು ಒಬ್ಬರೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಉತ್ತರ ಕರ್ನಾಟಕದವರ ಆಶೀರ್ವಾದ ಇರಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಓಕೆ, ಖಂಡಿತವಾಗ್ಲೂ ಇರುತ್ತೆ. ಉತ್ತರ ಕರ್ನಾಟಕದವ್ರು ನಿಮ್ಗೆಲ್ಲರೂ ಸಪೋರ್ಟ್ ಮಾಡ್ತಾರೆ. ಯಾಕಂತಂದರೆ ಒಂದಲ್ಲ ಎರಡಲ್ಲ, ಎರಡು ಸಾವಿರಕ್ಕಿಂತ ಹೆಚ್ಚು ಶೋಗಳನ್ನು ಕೊಟ್ಟಿದ್ದೀರಾ. ಸೊ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂದರೆ ಈ ಕಡೆ ಗುಲ್ಬರ್ಗ ಭಾಗ ಆಗಿರ್ಬೋದು, ಬೀದರ್ ಆಗಿರ್ಬೋದು, ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇರ್ತೀರಾ, ಶೋಗಳನ್ನು ಕೊಡ್ತಾನೆ ಇರ್ತೀರಾ. ಸೊ ನಿಮಗೆ ಗಡ್ಡ ಮೀಸೆನಲ್ಲಿ ನೋಡಿ ಈ ಥರ ನೋಡ್ತಾ ಇದ್ರೆ ತುಂಬಾ ಶಾಕ್ ಆಗುತ್ತೆ, ಅವರೇನಾ ಇವರು ಅನ್ನೋಂಥ ಒಂದು ಕನ್ಫ್ಯೂಷನ್ ನಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ. ಆದರೆ ಈಗ ನೀವು ಜಸ್ಟ್ ಪರ್ಫಾರ್ಮೆನ್ಸ್ನ ಮಾಡಿ ಬಂದ್ರಿ, ಸೊ ಎಲ್ಲರೂ ಕೂಡ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ಹುಡುಗ ಆಗಿ ಈ ಥರ ಮಾಡ್ತಾ ಇದ್ದಾರಾ, ನಮ್ಮ ಒಂದು ಸಂಸ್ಕೃತಿಯ ಕೂಚಿಪುಡಿ ಡಾನ್ಸನ್ನು ಈ ಒಂದು ಮಟ್ಟದಲ್ಲಿ ಇವರು ಮಾಡ್ತಿದ್ದಾರಾ ಅಂತ ಎಲ್ಲರೂ ಕೂಡ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಸೊ ಇವರೆಲ್ಲ ಕೊಡ್ತಾ ಇರೋ ಪ್ರೀತಿಗೆ ಏನು ಹೇಳ್ತೀರಾ ನೀವು?
ನಾನು ಇವ್ರ ಪ್ರೀತಿಗೆ ನಾನು ಋಣಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ಕಲಾವಿದ ಅಂದಮೇಲೆ ಒಂದು ಮುಂಬತ್ತಿ ಹೆಂಗೆ ಕರಗ್ಕೊಂಡು ಹೆಂಗೆ ಬೆಳಕು ಕೊಡ್ತೋ ಹಂಗೆ ನಮಗೆ ನಿದ್ದೆ ಇಲ್ಲದ್ರೂ ನಾವು ಜರ್ನಿ ಮಾಡ್ಕೊಂಡು ಎಲ್ಲ ಸಭಿಕರಿಗೆ ನಾವು ಮನರಂಜನೆ ಕೊಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವರ ಅಭಿಮಾನಕ್ಕೆ ನಾನು ಚಿರಋಣಿಯಾಗಿರ್ತೇನೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಮತ್ತು ನಿಮ್ಮ ಡಾನ್ಸ್ಗಳನ್ನು ನೋಡಿದ್ರೆ ಎಲ್ಲೂ ಕೂಡ ಯಾವುದೇ ರೀತಿಯ ಅಂದರೆ ಈ ಥರ ಮುಜುಗರ ಪಡುವಂತಹ, ಈಗ ಸ್ತ್ರೀ ವೇಷ ಅಂತ ಬಂದರೆ ಸಾಕಷ್ಟು ಜನ ಗ್ಲಾಮರಸ್ ಆಗಿ ಲೈಕ್ ಮಾಡೋದು ಇದ್ದಾರೆ. ಆದರೆ ನೀವು ಎಲ್ಲೂ ಕೂಡ ನಮ್ಮ ಸಂಸ್ಕೃತಿಯನ್ನು ಬಿಡೋ ಬಿಡದೆ ಒಂದು ನೀಟಾಗಿ ಡ್ರಮ್ ಡ್ರೆಸ್ನ ಮಾಡಿಕೊಂಡು ನೀವು ಫೋಟೋ ತೊಗೊಳ್ತಾ ಇರ್ಬೇಕಾದ್ರೂ ಹೇಳ್ತಾ ಇದ್ರಿ, ಯಾರೂ ಕೂಡ ಟಚ್ ಮಾಡಬೇಡಿ, ದೂರಿಂದನೇ ಇದು ಮಾಡಿ, ಅದು ಬೇರೆ ಥರ ಕಾಣುತ್ತೆ ಅಂತ ಹೇಳಿ. ಸೊ ಅದನ್ನೆಲ್ಲ ಪಾಲನೆ ಮಾಡ್ಕೊಂಡ್ ಬಂದಿದ್ದೀರಲ್ಲ, ಯಾಕೆ ಆ ಥರ? ಅಂದರೆ ನೀವು ಮೊದಲಿನಿಂದನೂ ಹೀಗೇನಾ?
ಅಂದರೆ ಇದು ಶಾಸ್ತ್ರಬದ್ಧವಾಗಿ ಒಂದು ರಾಯಲ್ ಫ್ಯಾಮಿಲಿ ಡಾನ್ಸ್ ಅನ್ನೋಕ್ಕೆ ಇಷ್ಟಪಡ್ತೀನಿ. ನನ್ನ ಗುರುಗಳು ಒಂದು ದಾರಿ ಹಾಕ್ಕೊಟ್ಟಿದ್ದಾರೆ. ಯಾ ಇವಾಗ ನನ್ನ ಗಂಡ್ಮಗ ಆಗಿರ್ಬೋದು, ಇನ್ನೊಬ್ರು ಗಂಡ್ಮಕ್ಳಿಗೆ ಟಚ್ ಆಗಿ ಕೈ ಶೇಕ್ ಹ್ಯಾಂಡ್ ಕೊಟ್ಟು ಆ ಥರ, ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿ ಏನು ನಮಸ್ಕಾರ ಮಾಡೋದು, ಶೇಕ್ ಹ್ಯಾಂಡ್ ಕೊಡೋದಲ್ಲ. ನಮ್ಮ ಭಾರತೀಯ ಪುರಾತನ ವೇದಗಳ ಶಾಸ್ತ್ರವನ್ನು, ವೇದಗಳ ಕಾಲದಲ್ಲಿ ನಡೆದು ಬಂದಿರುವ ಸಾಂಪ್ರದಾಯಗಳನ್ನು, ಆಗಿನ ಕಾಲದ ಮಹಿಳೆಯರು ಹೆಂಗಿರ್ತಿದ್ರು, ಅರ್ಶಿನ ಹಚ್ಕೊಂಡು ಸೆರಗೊತ್ಕೊಂಡು ಎಷ್ಟು ಸುಂದರವಾಗಿರ್ತಿದ್ರು. ಈಗಿನ ಜನ್ರೇಷನ್ದಲ್ಲಿ ಹೆಂಗೆ ಅರ್ಧಂಬರ್ಧಂ ಹರೇ ಬಟ್ಟೆ ಹಾಕ್ಕೊಂಡು ತಿರುಗಾಡೋದೇ ಒಂದು ಸಂಸ್ಕೃತಿನ ಹೋಗಲಾಡ್ಸೋಕ್ಕೋಸ್ಕರ ಇಂದಿನ ಕಾಲದ ಸಂಸ್ಕೃತಿಯನ್ನು ತೋರಿಸಲು ನಾನು ಇಷ್ಟಪಡಕ ಇದೆಲ್ಲ ನಾನು ಫಾಲೋ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ.
Okay, super. ಯಾಕಂತಂದರೆ ಒಂದೊಳ್ಳೆ ಸಂಸ್ಕೃತಿಯನ್ನು ನೀವು ಅದನ್ನು ಕಂಟಿನ್ಯೂ ಮಾಡ್ತಿದ್ದೀರಾ, ತುಂಬಾ ನಮಗೆ ಖುಷಿ ಆಗ್ತಾ ಇದೆ, ತುಂಬ ಹೆಮ್ಮೆ ಆಗ್ತಾ ಇದೆ. ಇದೇ ಥರ ನಮ್ಮ ಭಾಗದಲ್ಲಿ ಬನ್ನಿ, ಇನ್ನೂ ಹಲವಾರು ಶೋಗಳನ್ನು ಕೊಡಿ. ಸೊ ನಿಮ್ಮನ್ನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಿಮಗೆ ಹೇಗೆ ಸಂಪರ್ಕ ಮಾಡಬೇಕು ಅನ್ನೋದನ್ನು ಹೇಳಿ.
ಯೂಟ್ಯೂಬಲ್ಲಿ ಬಸವರಾಜ್ ಕೂಚಿಪುಡಿ ಡಾನ್ಸರ್ ಅಂತೇಳಿ ಸರ್ಚ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಬಸವರಾಜ್ ಬಲ್ಕುಂದಿ ಅಂತೇಳಿ ಸರ್ಚ್ ಮಾಡಿ. ಬಟ್ ಯಾವುದೇ ರೀತಿ ಈತ ಹುಡುಗ ಹುಡುಗಿ ವೇಷ ಹಾಕ್ಕೊಂಡಿದ್ದಾನೆ ಅಂತೇಳಿ ತಪ್ಪು ತಿಳ್ಕೊಬೇಡಿ. ನನಗೂ ಮದುವೆ ಆಗಿದೆ, ನನ್ನ ಸಂಸಾರ ಹಸ್ತ, ಇಬ್ಬರು ಮಕ್ಕಳಿಗೂ ಇದ್ದಾರೆ. ಮಗನ ಹೆಸರು ಅರ್ಜುನ್, ಮಗಳ ಹೆಸರು ಪೌರ್ಣಮಿ, ನನ್ನ ಶ್ರೀಮತಿ ಅವರ ಹೆಸರು ಪ್ರತೀಕ್ಷಾ ಅಂತೇಳಿ. ಅವರೆಲ್ಲ ಸಪೋರ್ಟ್ ಮಾಡಿದ್ದಕ್ಕೋಸ್ಕರ ಇವತ್ತು ನಾನು ಈ ಕಲರ್ ಕಾಂಬಿನೇಷನ್ ಆಗ್ಬೋದು, ಹೇರ್ ಸ್ಟೈಲ್ ಆಗ್ಬೋದು, ಜ್ಯುವೆಲರಿ ಆಗ್ಬೋದು, ಎಲ್ಲ ಸೆಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ಇನ್ನು ಒಂದು ವಿಶೇಷತೆ ಹೇಳಬೇಕು, ನನ್ನ ಮೂಲ ಕರ್ತೃ ಕರ್ಮ, ನನ್ನ ಆರಾಧ್ಯ ದೈವ ಆಗಿರುವ ನನ್ನ ಗುರುಗಳು ಮೊಹಮ್ಮದ್ ಗೌಸ್ ಸರ್ ಅವರ ಆಶೀರ್ವಾದದಿಂದ ಬೆಳೆದಿದ್ದೀನಿ. ತದನಂತರ ನನ್ನ ಅಜ್ಜಿ ನರಸಮ್ಮ ಅವರ ಆಶೀರ್ವಾದದಿಂದ ಬೆಳೆದಿದ್ದೀನಿ. ನನ್ನ ಪ್ರೀತಿಯ ಮಡದಿ ಅವರು ಸಪೋರ್ಟ್ದಿಂದ ನಾನು ಇಷ್ಟು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ.
ಖಂಡಿತವಾಗಿಯೂ ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ ನಾನು ಈ ಒಂದು ವಿಡಿಯೋ ಮೂಲಕ. ಯಾಕಂತಂದರೆ ಇಷ್ಟೊಂದು ಒಳ್ಳೆ ಪ್ರತಿಭೆನ ನಮಗೆ ಕೊಟ್ಟಿದ್ದೀರಾ. ಸೊ ಆಲ್ the best, ನಿಮಗೆ ಒಳ್ಳೇದಾಗಲಿ. ಇದೇ ಥರ ಶೋಗಳನ್ನು ಮಾಡ್ತಾಯಿರಿ. ಎರಡು ಸಾವಿರ ಅಷ್ಟೇ ಅಲ್ಲ, ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಶೋಗಳನ್ನು ಕೊಡಿ. ಇದೇ ಥರ ನಮ್ಮ ಭಾರತದ ಸಂಸ್ಕೃತಿಯ ಕೀರ್ತಿಯನ್ನು ಮುಂದಕ್ಕೆ ತನ್ನಿ ಅಂತ ಹೇಳ್ತಾ ಇದ್ದೀನಿ. Thank you so much. ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದು ನಿಮ್ಮ ಸಂದರ್ಶನವನ್ನು ಕೊಟ್ಟರಿ, ನಿಮ್ಮ ಪರಿಚಯನ ಮಾಡ್ಕೊಂಡ್ರಿ, ತುಂಬ ಖುಷಿ ಆಗ್ತಾ ಇದೆ. ಆಲ್ the very best, ಒಳ್ಳೇದಾಗಲಿ ನಿಮಗೆ.
ನೀವು ಯೂಟ್ಯೂಬ್ ಚಾನಲಿಂದ ನಿಮ್ಮ ಕಡೆಯಿಂದ ನನಗೆ ಸಂದರ್ಶನ ಮಾಡಿದ್ದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಎಲ್ಲರೂ ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ, ಇವ್ರನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮ ಉತ್ತರ ಕರ್ನಾಟಕದ ಹುಡುಗ, ಬೆಂಗಳೂರಲ್ಲಿ ಮಾತ್ರ ನಾವು ಯೂಟ್ಯೂಬರ್ಸ್ ನೋಡ್ತಿದ್ವಿ, ನಮ್ಮ ಉತ್ತರ ಕರ್ನಾಟಕದ ಹುಡುಗ ನಮ್ಮಂಥ ಕಲಾವಿದರ, ಅನೇಕ ಕಲಾವಿದರ, ಗ್ರಾಮೀಣ ಕಲಾವಿದರನ್ನ ಪರಿಚಯಿಸಿ ಅಂತೇಳಿ ನಾನು ನಿಮಗೆ ಕೇಳ್ಕೊತಾ ಇದ್ದೀನಿ. ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
Thank you so much, ನಿಮಗೂ ಧನ್ಯವಾದಗಳು.
Thank you, thank you, ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ. ನೋಡಿದ್ರಲ್ಲ ಯಾವ ರೀತಿಯಾಗಿ ತುಂಬ ಡಿಫ್ರೆಂಟ್ ಆಗಿ ನಾಟ್ಯ ಮಯೂರಿಯಾಗಿ ನಿಮ್ಮ ಮುಂದೆ ಬಂದರು. ಸೊ ಎಷ್ಟು ಅದ್ಭುತವಾಗಿ ಪರ್ಫಾರ್ಮೆನ್ಸ್ನ ಮಾಡಿದ್ರು, ಆಡಿಯನ್ಸ್ ರಿಯಾಕ್ಷನ್ಸ್ ಕೂಡ ಎಷ್ಟೊಂದು ಮಜವಾಗಿತ್ತು ಅಲ್ವಾ. ಸೊ ನೋಡಿ, ಈ ಥರ ನೋಡಿ ಆ ಥರ ನೋಡೋರಿಗೆ ತುಂಬ ಕನ್ಫ್ಯೂಸ್ ಆಗುತ್ತೆ, ಇವರೇನ ಅವರು ಅವರೇನ ಇವರು ಅಂತ ಅನ್ಸುತ್ತೆ. ಸೊ ನಿಜವಾದ ಒಂದು ಇಂಟ್ರಡಕ್ಷನ್ನ ಇವಾಗ ಕೊಡಿ, ನಿಮ್ಮ ಇಂಟ್ರೋ ಇಂಟ್ರೊಡಕ್ಷನ್ನ ಕೊಡಿ.
ನಮಸ್ಕಾರ, ನಿಮ್ಮ ಪ್ರೀತಿಯ ಬಸವರಾಜ್ ಕೂಚಿಪುಡಿ ಡಾನ್ಸರ್ ಬಳ್ಳಾರಿ, ನಿಮ್ಮ ಪ್ರೀತಿಯ ಕರ್ನಾಟಕದ ಹುಡುಗ ಬಸವರಾಜ್, ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ಬಲ್ಕುಂದಿ ವಿಲೇಜ್ ಅಲ್ಲಿ ನಾನು ಬೆಳೆದಿರೋದು. ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆ, ಇಂಡಿಯಾದಲ್ಲಿ ಹದಿನೈದು ಸ್ಟೇಟು, ಹತ್ತು ದೇಶ, ಎರಡು ಸಾವಿರಕ್ಕೂ ಅಧಿಕ ಕಾರ್ಯಕ್ರಮ. ಕರ್ನಾಟಕದಲ್ಲಿ ಕೂಚಿಪುಡಿಲಿ ಸ್ತ್ರೀ ವೇಷ ಮಾಡುವ ಏಕೈಕ ವ್ಯಕ್ತಿ ಅಂದರೆ ಬಳ್ಳಾರಿ ಬಸವರಾಜ್ ಒಬ್ಬರೇ. ನನ್ನ ಯೂಟ್ಯೂಬ್ I D ಬಂದು Basavaraj Kuchipudi dancer, Instagram I D ಬಂದು ಬಸವರಾಜ್ ಬಲ್ಕುಂದಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ವಿಭಿನ್ನ ರೀತಿಯ ಪ್ರತಿಭೆಯನ್ನು ನೀವು ಇನ್ನೂ ಹೆಚ್ಚಿನ ರೀತಿ ಪ್ರೋತ್ಸಾಹ ಮಾಡಬೇಕು, ನನಗೆ ಸಪೋರ್ಟ್ ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಇಂಥ ಯೂಟ್ಯೂಬರ್ ಸಪೋರ್ಟ್ದಿಂದ ನಾವು ಬೆಳೀತಾ ಇದ್ದೀವಿ. ತುಂಬ thanks sir.
Thank you, thank you so much. And ನಿಮ್ಮ ಇದೇ ಥರ ಇವರು ಇವರ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ನಿಮ್ಮ ಒಂದು ಇವೆಂಟ್ಸಲ್ಲಿ ಇವರು ಪರ್ಫಾರ್ಮೆನ್ಸ್ನ ಮಾಡಬೇಕು ಅಂತಂದರೆ ಸೊ ಬೇಗ ಬೇಗ ಇವರ ಇನ್ಸ್ಟಾಗ್ರಾಮ್ I ಡಿಗೆ ಹೋಗಿ, ಯೂಟ್ಯೂಬ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ಗೆ ಹೋಗಿ ಮೆಸೇಜ್ನ ಮಾಡಿ, ನಿಮ್ಮ ಮುಂದಿನ ಇವೆಂಟ್ಸ್ಗೆ ಇವ್ರನ್ನ ಬುಕ್ ಮಾಡಿ. ನಿಮ್ಮ ಇವೆಂಟ್ಸ್ಗೆ ಒಂದು ಕಳೆ ಬರೋದಂತೂ ಖಚಿತ ಅಂತ ಹೇಳ್ತೀನಿ. ಯಾಕಂತಂದರೆ ಬೆಸ್ಟ್ ಪರ್ಫಾರ್ಮೆನ್ಸ್ನ ಮಾಡ್ತಾರೆ, ಸೊ ಅದ್ಭುತವಾಗಿ ಕಾಣಿಸ್ತಾರೆ. ಸೊ ಇವೆಂಟ್ ಸಕ್ಸಸ್ಫುಲ್ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಅಂತ ಹೇಳ್ಬೋದು. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಹಾಗೂ ಇರೋ ವೇಷನೂ ಬೇರೆ, ಈಗಿರೋ ವೇಷನೂ ಬೇರೆ. ಬಟ್ ನೋಡೋಣ, ನಿಮಗೆ ವಿಭಿನ್ನ ರೀತಿಲಿ ಯಾವ ಕ್ಯಾರೆಕ್ಟರ್ ನಿಮಗೆ ಇಷ್ಟ ಆಗುತ್ತೆ ಅಂತೇಳಿ ಕಾಮೆಂಟ್ ಮಾಡಿ. ಬಟ್ ಎರಡು ಕ್ಯಾರೆಕ್ಟರ್ ಮಾಡಿದ್ರೇ ಜೀವನ. ಆ ಸ್ತ್ರೀ ವೇಷನೇ ನಾನು ಇಡೀ ಕರ್ನಾಟಕದಲ್ಲಿ ಸ್ತ್ರೀ ವೇಷ ಮಾಡುವ ಏಕೈಕ ವ್ಯಕ್ತಿ ಅಂದರೆ ಬಳ್ಳಾರಿ ಬಸವರಾಜ್, ಬಲ್ಕುಂದಿ ಬಸವರಾಜ್ ಅಂತೇಳಿ ಕರೀತಾರೆ. ಅದಕ್ಕೆ ನನ್ನ ಗುರುಗಳೇ ಸಾಕ್ಷಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
All the very best. ಇನ್ನೂ ಸಾಕಷ್ಟು ಶೋಗಳನ್ನು ಕೊಡಿ. ಎರಡು ಸಾವಿರ ಅಲ್ಲ, ಇಪ್ಪತ್ತು ಸಾವಿರ ಆಗ್ಲಿ, ಅದಕ್ಕಿಂತ ಜಾಸ್ತಿ ಆಗ್ಲಿ ಶೋಸ್ಗಳು. All the very best. ಹೀಗೆ ಮಿಂಚಿ ನಮ್ಮ ಸಂಸ್ಕೃತಿಯನ್ನ ಎತ್ತಿಡಿತಾ ಇದ್ದೀರಾ, ಆ, ಒಳ್ಳೊಳ್ಳೆ ಶೋಗಳನ್ನ ಕೊಡ್ತಾ ಇದ್ದೀರಾ. ನಮ್ಮ ಸಂಸ್ಕೃತಿಯನ್ನ ನೀವು ಬಿಟ್ಕೊಡ್ತಾ ಇಲ್ಲ. ಎಲ್ಲೂ ಹೋದ್ರೂ ಕೂಡ ನಮ್ಮ ಒಂದು ಹಳೆ ಸಂಸ್ಕೃತಿಯನ್ನ ನಾನು ಎಲ್ಲೂ ಬಿಟ್ಕೊಡಲ್ಲ ಅಂತ ಹೇಳ್ಕೊಂಡ್ ಬರ್ತಾ ಇದ್ದೀರಾ. ಸೊ ತುಂಬಾನೇ ಖುಷಿ ಮತ್ತು ಹೆಮ್ಮೆ ಪಡುವಂತ ವಿಚಾರ. So all the very best, ಒಳ್ಳೇದಾಗ್ಲಿ ನಿಮ್ಗೆ.
ನಮ್ಮ ಕಲೆನ, ನಮ್ಮ ಸಂಸ್ಕೃತಿನ ಬೆಳೆಸ್ಬೇಕಂದ್ರೆ ಗುರು ಹಿರಿಯರ ಸಪೋರ್ಟ್ ಇರಬೇಕು. ನನ್ನ ಕಲೆನ ಇನ್ನು ದೇಶ ವಿದೇಶಗಳಲ್ಲಿ ರಾಯಭಾರಿಯಾಗಿ ಕೂಚಿಪುಡಿ ಹಿನ್ನೆಲೆ ಬಗ್ಗೆ ತಿಳಿಸ್ಬೇಕಂತೇಳಿ ನನಗೆ ತುಂಬ ಇದೆ. ನಿಮ್ಮಂಥವರು ಎಲ್ಲರಿಂದ ಸಪೋರ್ಟ್ ಇರ್ಬೇಕಂತೇಳಿ ನಾನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಯೂಟ್ಯೂಬರಿಂದ.
ಡೆಫಿನೆಟ್ಲಿ ನೀವು ಹೀಗೆ ಶೋ ಕೊಡ್ತಾ ಇರಿ, ನಾವು ಹೀಗೆ ಅದನ್ನ ಪ್ರಮೋಟ್ ಮಾಡ್ತಿರ್ತೀವಿ. ನಮ್ಮ ಕಲೆಗಾರರು ಅಂದ್ರೆ ನಮ್ಮ ಕ- ನಾಡಿನ ಯ- ಪ್ರತಿಯೊಬ್ರು ಕಲೆ ಇರೋರು ಮುಂದೆ ಬರ್ಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಸೊ ನಿಮ್ ಪ್ರೀತಿ, ಆ, ನಿಮ್ ಪ್ರೋತ್ಸಾಹ ಇದೇ ತರ ಇರ್ಲಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಈ ತರದ ಪ್ರತಿಭೆಗೆ ನಿಮ್ಮ ಬೆಂಬಲ ಬೇಕು. ಸೊ ನೋಡ್ತಾ ಇರಿ ಇದೇ ತರ ನಮ್ಮ ಯೂಟ್ಯೂಬ್ ಚಾನಲ್. ಮತ್ತೆ ಮುಂದಿನ ಎಪಿಸೋಡ್ ನಲ್ಲಿ ಹೊಸ ಪ್ರತಿಭೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಸೊ ಅವರ ಮನಸ್ಸಿನ ಮಾತನ್ನ ಕೇಳೋಕೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಸೊ ಖುಷಿ ಖುಷಿಯಾಗಿರಿ, ನಗ್ನಾಗ್ತಾ ಇರಿ, ಆರಾಮಾಗಿರಿ. ಟೇಕ್ ಕೇರ್, ನಮಸ್ಕಾರ.
Thank you, ಧನ್ಯವಾದಗಳು.